Hi friends, welcome to my YouTube channel Divyamallu vlogs. ಬರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಲಾಗ್ನ ಸ್ಟಾರ್ಟ್ ಮಾಡೋಣ. ನಂಗೆ ಸ್ವಲ್ಪ ಮನೆಗೆ ಬೇಕಾದ ಐಟಮ್ಸ್ಗಳು ಬೇಕಾಗಿದ್ದು ಒಂದಷ್ಟು. ಅಂದ್ರೆ ಇವಾಗ ಮನ್ಯಾಗೆಲ್ಲ ಸಾಮಾನು ಖಾಲಿಯಾಗಿತ್ತು, ಎಣ್ಣೆ, ಅಕ್ಕಿ, ಬೇಳೆ ಅದು ಎಲ್ಲ. ನಾನು ಅದಕ್ಕಾಗಿ ಏನಾಯ್ತು ಅಂದ್ರೆ ಕೆಳಗಡೆ ಕ್ಯಾಂಟೀನಿಗೆ ಹೋಗಿ ತೊಗೊಂಬಂದ್ರೆ ಆಯ್ತು ಅಂಥೇಳಿ ನಾನು ಮತ್ತು ಮಕ್ಕಳ ಹೊಂಟಿದ್ದು. ಕ್ಯಾಂಟೀನಲ್ಲೂ ತರ್ತೇನೆ ಜಾಸ್ತಿ ಅಂದ್ರೆ ನಾನು ಮಥುರಾದಾಗ ಆಯಿತು, ಮತ್ತು ಅದಕ್ಕೆ ಫಸ್ಟ್ ನಾವು ಆಸಾಮ್ದಾಗಿದ್ದು ಅಲ್ಲಾಯಿತು. ಎಲ್ಲ ಕಡೆ ಅಂದ್ರೆ ಇಲ್ಲಿ ಬಂದ್ಮೇಲೂ ಒಂದು ಸಾರಿ ಅಂತೂ ವಿಶಾಲ್ ಒಳಗೆ ತಂದಿದ್ದು. ನಂಗೆ ವಿಶಾಲ್ ಏನೋ ಒಂಥರ ರೀಸನೇಬಲ್ ರೇಟ್ಗಾಯಿತು ಮತ್ತು ಎಲ್ಲಕ್ಕೂ ಚೆನ್ನಾಗಿದೆ. ಮತ್ತು ಅಲ್ಲಿ ಪ್ರಾಡಕ್ಟ್ಸ್ಗಳು ಆಗಿರ್ಬೋದು ಎಲ್ಲ ಕೂಡ ಏನೋ ಐತಿ, ಚೆನ್ನಾಗೈತಿ. ಅದಕ್ಕಾಗಿ ನಾ ಏನು ಮಾಡ್ತೀನಿ ಅಂದ್ರೆ ಅಲ್ಲೇ ತೊಗೊಂಬಂದಿರ್ತೇನೆ ಜಾಸ್ತಿ ಐಟಮ್ಸ್ಗಳನ್ನೆಲ್ಲ. ಒಂದು ಸಲ ಕ್ಯಾಂಟೀನ್ಗೆ ಹೋದ್ರೆ ಆಯ್ತು ಅಂಥೇಳಿ ಹೊಂಟಿದ್ನಿ, ಬಟ್ ನಂಗೆ ಲಕ್ ಇರಲಿಲ್ಲ ಅನ್ಸುತ್ತೆ. ಕ್ಯಾಂಟೀನ್ ಕೂಡ ಬಂದಿತ್ತು. ನೈಟ್ ಟೈಮ್ ಅಂದ್ರೆ 7 ಗಂಟೆ ತನಕ ಇರ್ತೈತಿ, ಬಟ್ ಇವತ್ತೇನೋ ಜಲ್ದಿ ಬಂದಾಗಿತ್ತು. ನಾನು 5:30ಗೆನೋ ಹೋಗಿದ್ನಿ, ಆದರೂ ಅದು ಜಲ್ದಿನ ಬಂದಾಗಿಬಿಟ್ಟಿತ್ತು. ಮತ್ತೇನು ಮಾಡೋದಿನ್ನ ಅಂಥೇಳಿ ಮನೆಗೆ ಬನ್ನಿ. ಹಸ್ಬೆಂಡ್ ಅವರು ಅಷ್ಟರಲ್ಲಿ ಡ್ಯೂಟಿಂದ ಬಂದಿದ್ದರೆ ನಾನು ಬಂದು ಅವ್ರಿಗೆ ಹೇಳಿ, ಮತ್ತು ರೀ ಕ್ಯಾಂಟೀನ ಬಂದೈತಿ ಹೆಂಗೆ ಮಾಡಿದ್ರಿ ಅಂಥೇಳಿ. ಅದಕ್ಕೆ ಅವ್ರಂದ್ರೆ ಹಂಗಾದ್ರೆ ವಿಶಾಲ್ಗೆ ಹೋಗೋಣ ನಡಿ ಅಂತಂದರು. ಹ್ಞೂ ಆಯ್ತು ರೀ ಸರಿ ಹಂಗಾದ್ರೆ ಅಂಥೇಳಿ ರೆಡಿ ಆಗಿಬಿಟ್ಟು ಹಂಗೆ ಏನು ಮಾಡಿದ್ದು, ವಿಶಾಲ್ಗೆ ಹೋದ್ರೆ ಆಯ್ತು ಅಂಥೇಳಿ ಹೊಂಟಿದ್ದು. ಹೊರಗಡೆ ಚಳಿ ಇತ್ತು, ಅದಕ್ಕೆ ಕ್ಯಾಪ ಎಲ್ಲ ಹಾಕೊಂಡು ರೆಡಿಯಾಗಿ ಹೊಂಟಿದ್ದು. ಹೆಂಗೆ ಗೊತ್ತು, ವಿಶಾಲ್ ಒಂಥರ ನಮಗೇನು ಶಾಪಿಂಗ್ ಮಾಡೋಕೆ ಬೆಟ್ರ್ ಅನಿಸ್ತೈತೆ. ಅಲ್ಲಿ ನಾನು ವಿಶಾಲ್ ಮೆಗಾ ಮಾಡ್ತು ಒಂದು ಫುಲ್ ಲಾಗ್ನ ಹೇಳಿದ್ದೀನಿ, ಅದರ ಪ್ರೈಸ್ಗೂ ಮತ್ತು ಹೊರಗಡೆ ಇರೋ ಪ್ರೈಸ್ಗೂ ಎಲ್ಲ ಹೇಳಿದ್ದೀನಿ. ಭಾಳ ಬೆಸ್ಟ್ ಅನಿಸ್ತೈತೆ ನಂಗೆ ಮಾತ್ರ ವಿಶಾಲ್ ಮೆಗಾ ಮಾರ್ಟ್. ಇವಾಗ ಮನೆ ಹತ್ರ ಹೊರಟು ಬೈಕ್ ಮೇಲೆ ಹೋಗುವಾಗ ಮಾಡಿರುವಂಥ ಇದು ವಿಡಿಯೋ ಇದೆ. ಮಕ್ಕಳು ಫುಲ್ ಪ್ಯಾಕ್ ಆಗ್ಯಾರ. ಹೊರಗಡೆ ಚಳಿ ಐತಿ, ಬಟ್ ಹಂಗೆ ಹೆವಿ ಚಳಿ ಅಂತೂ ಏನಿಲ್ಲ ಇಲ್ಲಿ. ಮಥುರಾದಲ್ಲಂತೂ ಇದ್ದಾಗ ಫುಲ್ ಅಂದ್ರೆ ಫುಲ್ ಚಳಿ ಇತ್ತು, ಬಟ್ ಇಲ್ಲೇನು ಹಾಗೇನಿಲ್ಲ, ನಾರ್ಮಲ್ ಚಳಿ ಐತಿ. ಆದರೂ ಸುಮ್ಮನೆ ಕ್ಲೈಮೇಟ್ ಚೇಂಜ್ ಆಗಿ ಮತ್ತು ನೆಗಡಿ ಅದು ಬಂದಾವ ಅಂಥೇಳಿ ನಾವೇನು ಕ್ಯಾಪದು ಹಾಕೊಂಡು ಹೋಗಿಬಿಟ್ಟಿದ್ದು. ಇಲ್ಲೇನು ನೋಡತ್ತಿರಲ್ಲ, ನಾ ಒಂದು ಲೈಫ್ ಟೈಮ್ ಒಂದು ವಿಡಿಯೋದಾಗ ಹೇಳಿ ನಾನು, ಇದು GCA hospital ಅಂಥೇಳಿ. ಇದೆ ನೋಡಿರಿ ನಮ್ದು CH hospital. ಈ ಥರ ಐತಿದ. ಡೇ ಒಳಗಂದ್ರೆ ಒಂದು ಸ್ವಲ್ಪ ಎಲ್ಲ ಕ್ಲಿಯರಾಗಿ ಕಾಣ್ತೈತಿ, ಆದ್ರೆ ನೈಟ್ ಟೈಮ್ ಇಲ್ಲಿ ಬೇಗ ಕತ್ಲಾಗ್ಬಿಡ್ತೈತಿ. ಮಧ್ಯಾಹ್ನ ಹಸ್ಬೆಂಡ್ ಅವ್ರ 12:30 ಅದು ಬರ್ತಾರೆ, ಮತ್ತು 3ಗೆ ಅದು ಹೋಗ್ತಾರೆ. ಟೈಮ್ ಸೆಟ್ ಆಗಲ್ಲ ಹೊರಗಡೆ ಸುತ್ತಾಡೋಕದು. ಎಲ್ಲ ಹೋದ್ರೆ ನಾವು ರಾತ್ರಿನೇ ಹೋಗ್ಬೇಕಾಕೈತಿ. ರಾತ್ರಿ ಅಂದ ತಕ್ಷಣ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗೋದಿಲ್ಲ, ಮತ್ತೇನು ಮಾಡೋದು, ಮಾಡಲೇಬೇಕಾಗ್ತೈತಿ. ಅದಕ್ಕೆ ರಾತ್ರಿನೇ ಹೋಗಿದ್ದು. ರಾತ್ರಿ ಅಂದರೂ ಭಾಳ ಏನು ಟೈಮ್ ಆಗಿರಲಿಲ್ಲ, ಜಸ್ಟ್ 6, 5:30 ಅಷ್ಟೇ ಅನಿಸ್ತೈತೆ ಟೈಮ್ ಏನೋ. ಆದ್ರೆ ಇಲ್ಲಿ ಅಷ್ಟು ಬೇಗನೆ ಕತ್ಲಾಗ್ಬಿಡ್ತೈತಿ.
ಇಲ್ಲಿನೂ ಕ್ವಾರ್ಟರ್ಸ್ ಅದಾವ. ಇದು ಸ್ಟೋರ್ ಬ್ಲಾಕ್ ಅಂತ ಐತಿ. ಇವಾಗ ನಾವು ಗೇಟ್ ಹತ್ರ ಬಂದು, ಗೇಟ್ ಹತ್ರ ಬಂದ ತಕ್ಷಣ ಒಂದು ಸ್ವಲ್ಪ ಅಷ್ಟೇ ವಿಡಿಯೋ ಮಾಡೇನಿ, ಫುಲ್ ವಿಡಿಯೋ ಮಾಡಲಿಲ್ಲ. ಯಾರಾದರೂ ಏನಾರ ಅಂದಾರ ಅನ್ನೋ ಒಂದು ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಭಯ ಆಗ್ತೈತಿ. ಇವಾಗ ಬಂದೆ ನಾವು ಇಲ್ಲಿ. ನೋಡೋಣ, ಒಂದೆಲ್ಲ ಮಾಡಿ ತೋರಿಸ್ತೀನಿ. ನಮ್ಮ CRPF GC gate ಈ ಥರ ಐತಿ. ಅಲ್ಲಿಂದ ಹಂಗೆ ಹೊಂಟು ನಾವು. ಹೊರಗಡೆ ಅಂತೂ ಫುಲ್ ಕತ್ಲಾಗ್ಬಿಟ್ಟಿತ್ತು. ಇದು ನಾವು ನಮ್ಮ ರೂಮ್ ಇರೋದು ಅಷ್ಟೇ GC ಒಳಗೆ, ಅಂದ್ರೆ ಗ್ರೂಪ್ ಸೆಂಟ್ರಲ್ಲಿ ಅದಾವ ನಾವು. ಬಟ್ ಹಸ್ಬೆಂಡ್ ಅವರು ಡ್ಯೂಟಿ ಮಾಡೋದು ಬೇರೆ ಕಡೆ ಐತಿ, ಅದನ್ನೂ ತೋರಿಸ್ತೀನಿ. ಬಟ್ ಅದು ಕತ್ಲಲ್ಲಿ ಅಂದ್ರೆ ಕ್ಲಿಯರಾಗಿ ವಿಡಿಯೋ ಆಗಿಲ್ಲ, ನಾರ್ಮಲಾಗಿ ತೋರಿಸಿದನ. ಇದು ಇನ್ನು ನಮ್ಮ GC ತನ ಎಷ್ಟು ದೊಡ್ಡದೈತೆ ಅದು ಕೂಡ. ಹೊರಗಡೆ ಗೇಟಿಂದ ಹೊರಗೆ ಬಂದ ಮೇಲಿಂದ ಫುಲ್ ಕತ್ಲಾಗ್ಬಿಟ್ಟೈತಿ. ಏನು ಮಾಡೋದು ಮತ್ತು, ರಾತ್ರಿನ ಹೋಗಿ ಸಾಮಾನು ತಂದ್ರೆ ಆಯ್ತು. ಮತ್ತು ಡೇ ಬೆಳಗ್ಗೆ ಅಂದ್ರೆ ಟೈಮ್ ಸಿಗೋದಿಲ್ಲ ಅಂತ ನಾವೇನು ಮಾಡ್ತೇವೆ, ರಾತ್ರಿನ ಹೋಗ್ಬಿಡ್ತೀವಿ. ಹಿಂಗೆ ನಾವು ರಾತ್ರಿ ಹೊಂಟಿದ್ದು. ಇಲ್ಲಿ ಈ ಕಡೆ ಎಲ್ಲ ಏನು ಸೈಡ್ ನೋಡತ್ತಾರಲ್ಲ ನೀವು, ಇದೆಲ್ಲ BSF camp. BSF camp. ಹಾಂ, ಇದು BSF gate ಇದೆಲ್ಲ. ರೋಡ್ ಒಂದು ಸೈಡ BSF camp ಐತಿ ಮತ್ತು ರೋಡ್ ಒಂದು ಸೈಡ CRPF camp ಐತಿ ಇಲ್ಲಿ. ಇದು ಹಸ್ಬೆಂಡ್ ಅವ್ರ ಕ್ಯಾಂಪ್ ಈ ಕಡೆ ಸೈಡ್ದೆಲ್ಲ, ಆ ಕಡೆ ಸೈಡ್ದೆಲ್ಲ BSF camp ಇದೆಲ್ಲ ಫುಲ್. ಅಲ್ಲೇ ಅಪೋಸಿಟ್ ಸೈಡ್ ಅದಾವ ಎರಡು, BSF ಮತ್ತು CRPF. Husband ಅವರು ಇಲ್ಲೇ ಮಾಡಿ ಡ್ಯೂಟಿ ಮಾಡ್ತಾರೆ. ಆದ್ರೆ ರೂಮ್ ಇರೋದು ಮಾತ್ರ ಅಲ್ಲಿ GC ಒಳಗೆ ಐತಿ. ಅಲ್ಲಿಂದ ನಾವು ಹೋಗಿ ಬಂದು ಮಾಡ್ತಾರೆ ಡೈಲಿ ಒಟ್ಟು. ಇದು ಬಟಾಲಿಯನ್ ಫುಲ್ಲು ದೊಡ್ಡದೈತಿ. ಮಥುರಾಲಿದ್ದಾಗ ಸ್ವಲ್ಪ ಚಿಕ್ಕದಿತ್ತ, ಇಲ್ಲಂತೂ ಫುಲ್ ಅಂದ್ರೆ ಫುಲ್ ದೊಡ್ಡದಾಗಿತ್ತು. ಇದು ಅವ್ರದ್ದು ಹಸ್ಬೆಂಡ್ ಅವ್ರ ಗೇಟನ್ನು ಐತ, ಲೈಟಿಂಗ್ ಮಾಡ್ಯಾರ ಫುಲ್ಲ. ಅಲ್ಲಿಂದ ನಾನು ನೆಕ್ಸ್ಟ್ ಬಂದ ತಕ್ಷಣ ಇಲ್ಲೇ welcome to Agartala ಅಂತ, ಸಿಟಿ ಒಳಗೆ ಎಂಟರ್ ಆದ ತಕ್ಷಣ welcome to Agartala ಅಂತ ಬೋರ್ಡ್ ಐತಿ. ಅಲ್ಲಿ ಮಾಡಿರುವಂಥ ವಿಡಿಯೋ ಇದೆ. ಒಂಥರ ನಮ್ಮ ಭಾರತ ದೇಶದ ಕೇಸರಿ, ಬಿಳಿ, ಹಸಿರು ಈ ಥರ ಆ ಬೋರ್ಡ್ ಒಳಗೆ ಹಾಕಿಬಿಟ್ಟಾರ ಕಲರ್ಸ್. ಒಂಥರ ಅದೇನೋ ನಂಗೆ ಭಾಳ ಇಷ್ಟ ಆಯ್ತು. ಅಗರ್ತಲಾ ಸಿಟಿ ಯಾವ ಥರ ಆಯ್ತಂತ ನೀವು ನೋಡ್ರಿ ಒಂದ್ಸಲ. ಇಲ್ಲಿ ಬಂದಾಗಿಂದ್ರೆ ಯಾವುದೋ ಹೊರಗಡೆ ವೀಡಿಯೋಸ್ನ ಮಾಡಿ ಹಾಕ್ಯಾಕೆ ಆಗಿರಲಿಲ್ಲ ನಂಗೆ. ಅದಕ್ಕೆ ಈ ಸಲ ಏನಾಯ್ತು, ಮಾಡಿ ಹಾಕಿದ್ರೆ ಆಯ್ತಂತ ಮಾಡಿದ್ದೀನಿ. ಇದು ಹೈಕೋರ್ಟ್ ಇಲ್ಲಿದೆ, ಅಗರ್ತಲದ ಹೈಕೋರ್ಟ್ ಅದು ಸೈಡ್ಗೆ ಆಗ್ತೈತಿ. ಬಟ್ ಅಷ್ಟು ಕ್ಲಿಯರಾಗಿ ತೋರಿಸಿಲ್ಲ ಅದ್ರಾಗ. ರಾತ್ರಿ ನನ್ನ ಸ್ವಲ್ಪ ವೀಡಿಯೋನು ಕ್ಲಿಯರಾಗಿ ತೋರ್ಸೋಕೆ ಆಗಲಿಲ್ಲ. ಮತ್ತು ಯಾವಾಗಾರ ಅದು ಹಗಲಿದು ಹೋದ್ರೆ ತೋರಿಸ್ತೀನಿ ಅವಾಗನು. ಇಲ್ಲಿ ಒಂದು ಸರ್ಕಲ್ ಐತಿ, ಸರ್ಕಲಲ್ಲಿನೂ ಸೇಮ್ ಕೇಸರಿ, ಬಿಳಿ, ಹಸಿರು, ನೀಲಿ ಬಣ್ಣಗಳದಾವ. ಲೈಟಿಂಗ್ಸ್ ಹಾಕ್ಬಿಟ್ಟಾರ. ಮತ್ತು ಮೇಲ್ಗಡೆ ನಮ್ಮ ಇಂಡಿಯಾದ ಫ್ಲ್ಯಾಗ್ ಹಾರಾಡತೈತಿ.
ಕೇಸರಿ, ಬಿಳಿ, ಹಸಿರು. ಅಲ್ಲೇ ಅಂದರೆ ಅಸೆಂಬ್ಲಿ ಸೆಕ್ಟರ್ ಐತಿ, ಅದ್ರ ಸಂಬಂಧ ಅಲ್ಲಿ ಸರ್ಕಲ್ದ ಅದ ಕೇಸರಿ ಬಿಳಿ ಹಸಿರದನ ಹಾಕಿಬಿಟ್ಟಾರ. ಹಂಗೆ ಮುಂದೆ ಬಂದು, ಮುಂದೆ ಬಂದ ತಕ್ಷಣ ಏನಾಯ್ತು, ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನಮ್ಗೆ ಏನಾಯ್ತು, ವಿಮಾರ್ಟ್ ಕಂಡುಬಿಡ್ತು. ಅದಕ್ಕೆ ನಾನು ನನ್ನ ಹಸ್ಬೆಂಡ್ ಅವ್ರಿಗೆ ಒಂದು ಸಲ ವಿಮಾರ್ಟು ಟ್ರೈ ಮಾಡೋಣ, ಹೋಗೋಣ ಬರ್ರಿ, ಹೋಗೋಣ ಬರ್ರಿ ಅನ್ನೆ. ಆಯಿತು ಹಂಗಾರ ನೋಡ್ನು ಅಂಥೇಳಿ ಅವರು ಹ್ಞೂ ಅಂತಂದ್ರೆ, ಇಲ್ಲ ವಿಶಾಲ್ ಅಂದ್ರೆ ಸ್ವಲ್ಪ ಸಿಟಿ ಒಳಗೆ, ಫುಲ್ ಸಿಟಿ ಒಳಗೆ ಐತಿ, ದೂರ ಆಗ್ತೈತಿ ಅಂಥೇಳಿ ಏನು ಮಾಡಿದ್ದು, ರಾತ್ರಿ ಬೇರೆ ಆಗಿತ್ತು, ಇಲ್ಲೇ ಒಂದು ಸಲ ಟ್ರೈ ಮಾಡೋಣ ಬರ್ರಿ ಅನ್ನೋಣ, ಅವರು ಹ್ಞೂ ಅಂತಂದು ಬಂದ್ವಿ. ವಿಮಾರ್ಟ್ ಅಂತೂ ನಾವು ಮಥುರಾದಲ್ಲಿ ಒಂದು ಟೈಮ್ ಒನ್ ಟೈಮ್ ಹೋಗಿದ್ದು, ಬಟ್ ನಮ್ಗೆ ಅಲ್ಲಿ ಕಾಸ್ಟ್ಲಿ ಅನ್ಸಿತ್ತು ತುಂಬ. ಬಟ್ ಇವಾಗ ನೋಡಿದ್ರೆ ಇಲ್ಲಿ 60% ಆಫು ಅಂತ ಬೋರ್ಡು ಕೂಡ ಹಾಕಿರೋರ. ಅದು ನೋಡಿ ಬಂದು ಏನು ಎಂತ ನೋಡ್ಬೇಕು, ಒಂದು ಸಲ ಟ್ರೈ ಮಾಡ್ರೆ ಆಯ್ತು ಅಂಥೇಳಿ. ಬಟ್ ರೇಟ್ ಅಂದ್ರೆ ಓಕೆ ಇತ್ತದು, ಬಟ್ ಹಾಗೇನು ಹೆವಿ ಅಂತ ಇರಲಿಲ್ಲ, ನಾರ್ಮಲ್ ಇತ್ತು. ಬಟ್ ಯಾರಾದರೂ ಏನಾರು ಅಂದಾರ ಒಂದು ಸ್ವಲ್ಪ ಭಯನೂ ಇರ್ತೈತಿ ವಿಡಿಯೋ ಮಾಡೋಕದು, ಆದರೂ ಮಾಡಿದ್ದೀನಿ ಅಷ್ಟೆ. ಹೆಂಗೆ ಅಂತ ನೋಡಿ ನೀವು, ನಿಮ್ಗೆ ಏನಾದ್ರ ಇಷ್ಟ ಆಗಕತ್ತಂದ್ರೆ ನೋಡಿರಿ. ನಿಮ್ಮ ಸೈಡು ಏನಾದ್ರೆ ವಿಮಾರ್ಟ್ ಇದ್ರೆ ಅಲ್ಲಿ ರೇಟ್ ಹೆಂಗೈತಿ, ಅಲ್ಲಿ ವಿಮಾರ್ಟ್ ಹೆಂಗೈತಿ, ಫುಡ್ ಕ್ವಾಲಿಟಿ ಆಯ್ತು, ಡ್ರೆಸ್ ಕ್ವಾಲಿಟಿ ಆಯ್ತು, ಹೆಂಗೈತೆ ಅನ್ನೋದು ನಂಗೆ ಕಮೆಂಟ್ ಮೂಲಕ ಒಂದು ತಿಳಿಸ್ರಿ. ನಮ್ಮ ಕರ್ನಾಟಕದಲ್ಲಂತೂ ಎಲ್ಲ ಶಾಪು ಬೆಟ್ರೇ ಇರ್ತಾವೆ. ಈ ಥರ ಐತಿ ಇಲ್ಲಿದ್ದು ವಿಮಾರ್ಟ. ನಿಮ್ಮ ಕಡೆ ಹೆಂಗೆ ಹೆಂಗೆ ಅದಾವ ಅದನ್ನೂ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ವಿಮಾರ್ಟ್ ಯಾರಾದರೂ ವಿಸಿಟ್ ಮಾಡಿದ್ರೇನ ಅದನ್ನೂ ತಿಳಿಸ್ರಿ. ನಾ ಅಂತೂ ಸೆಕೆಂಡ್ ಟೈಮ್ ಮಾತ್ರ ವಿಮಾರ್ಟ್ ಒಳಗೆ ಎಂಟರ್ ಆಗ್ತಿರೋದು. ಫಸ್ಟ್ ಒಂದು ಸಲ ಮಥುರಾ ಒಳಗೆ ಹೋಗಿನಿ, ಬಿಟ್ರೆ ಇಲ್ಲೇ ನೆಕ್ಸ್ಟ್ ಅಗರ್ತಲ ಒಳಗೆ ಬಂದೇನೆ ವಿಮಾರ್ಟ್ ಒಳಗೆ. ಏನೇನು ಬೇಕಲ್ಲ ಮನೆಗೆ ಎಲ್ಲ ಐಟಮ್ಸ್ಕೊಂಡು ತೊಗೊಳತ್ತಿದ್ದು. ಧನಿಯಾ ಪೌಡರು, ಬ್ಲ್ಯಾಕ್ ಪೆಪ್ಪರ, ಆಲ್ಮೋಸ್ಟ್ ಎಲ್ಲ ಇದ್ದು ಇಲ್ಲೂ. ಹಾಗೇನು ಇದಿಲ್ಲ ಅಂತೇನಿಲ್ಲ. ಡ್ರೆಸ್ ಆತು, ಗ್ರಾಸ್ರಿ ಐಟಮ್ ಆತ, kids wear, men's wear, women's wear, ಆಮೇಲೆ ಫುಟ್ವೇರ, ಟೋಟಲಿ ಎಲ್ಲ ಮಾತ್ರ ಅವೈಲೇಬಲ್ ಇತ್ತು ಇಲ್ಲಿಯೂ ಕೂಡ. ಬಟ್ ವಿಶಾಲ್ ಒಳಗೆ ಅಂದ ತಕ್ಷಣ ಒಂದು ಸ್ವಲ್ಪ ಹೆವಿ ಐಟಮ್ಸ್ ಇರ್ತಾವೆ ಅಲ್ಲಿ. ಹಿಂಗೆ ನಂಗೆ ವಿಶಾಲ್ ಇಷ್ಟ ಆಗ್ತೈತಿ. ಮತ್ತು ಅಲ್ಲಿ ಜಾಸ್ತಿ ಹೆಂಗಂದ್ರೆ ವಿಶಾಲ್ ಒಳಗೆ buy one get one offer ಭಾಳ ಇರ್ತೈತಿ. ಇಲ್ಲಿನೂ ಇತ್ತು ಒಂದಷ್ಟು ಐಟಮ್ ಇದ್ದು, ಇಲ್ಲಿನೂ ಕೂಡ buy one get one offer ಇದ್ದು. ನಾವು ಖರ್ಜೂರ್ ತೊಗೊಂಡು ಅದು buy one get one offer ಇತ್ತು. ಬಿಸ್ಕೆಟ್ಸ್ ಎಲ್ಲ ಬೈ ಒನ್ ಗೆಟ್ ಒನ್ ಈ ಥರ ಇದ್ದು. ಒಟ್ಟು ಇಲ್ಲೂ ಎಲ್ಲ ತೊಗೊಂಡ್ವಿ, ಒಂದಷ್ಟು ಶಾಪಿಂಗ್ ಅಂತೂ ಮಾಡಿದ್ದು. ಇಲ್ಲಿ ಎಲ್ಲ ಕಿಚನ್ಸ್ ಬೇಕಾದ ಐಟಮ್ಸ್ಗಳು ಅದಾವ. ಅಂದ್ರೆ ಬಾಂಡೆ ಆಯಿತು, ಮತ್ತು ಡಿನ್ನರ್ ಸೆಟ್ ಆಯ್ತಾ, ಕಿಚನ್ಗೆ ಏನೇನು ಐಟಮ್ಗಳು ಬೇಕಲ್ಲ ಅವು ಕೂಡ ಎಲ್ಲ ಇಲ್ಲಿ ಅದಾವ. ಇದು ಕಿಡ್ಸ್ ವೇರ್ ಬಾಯ್ ಅಂತ ಬರ್ದಿದೆ. ಅಂದ್ರೆ ಒಂದು ಸೈಡ್ ಬಾಯ್ಸ್ ಅದಾವ, ಒಂದು ಸೈಡ್ ಗರ್ಲ್ಸ್ ಅದಾವ, ಈ ಥರ ಐತಿ.
ನನ್ನ ಮಗ ಆ ಡ್ರೆಸ್ ತೊಗೋತಾನಂತ ನಿಂತ್ಬಿಟ್ಟಾನಲ್ಲಿ, ಅವ್ನಿಗೆ ಬರೋದೇ ಇಲ್ಲ. ಮತ್ತು ಅದು ಚಿಕ್ಕದು ಐತಿ, ಅದು ಹುಡುಗಿ ಡ್ರೆಸ್ಸು ಐತಿ, ಫುಲ್ ಚಿಕ್ಕದೈತಿ ಆ ಡ್ರೆಸ್. ಮಮ್ಮಿ ನಂಗೆ ಇದು ಬೇಕು, ಮಮ್ಮಿ ನಂಗೆ ಇದು ಬೇಕಂತ ನಿಂತ್ಬಿಟ್ಟಾನ ಡ್ರೆಸ್ ನೋಡಿದ ತಕ್ಷಣ. ಅಲ್ಲಿಂದ ನಾವೆಲ್ಲ ಐಟಮ್ಸ್ಗಳು ತೊಗೊಂಡು ಬರ್ಬೇಕು ಅನ್ನೋ ಅಷ್ಟ್ರಲ್ಲಿ 9 ಏನೋ ಆಯಿತು ಟೈಮ, 9 ಗಂಟೆ ಆಗಿಬಿಡ್ತು. ಇನ್ನೆಲ್ಲ ಐಟಮ್ಸ್ ತೊಗೊಂಡು ಬಿಲ್ಲೆಲ್ಲ ಮಾಡಿಸಿ, ಆಮೇಲೆ ಎಲ್ಲ ಐಟಮ್ಗಳು ಬ್ಯಾಗ್ ಒಳಗೆ ಹಾಕ್ಕೊಂಡು ಮನೆಗೆ ಬಂದು, ಮನೆಗೆ ನಾನು ರಸ್ತೆಲಿ ಬರ್ಬೇಕಾದ್ರೆ ಕಂಟಿನ್ಯೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮನೆಗೆ ಬಂದಮೇಲೆ ನಾ ವಿಡಿಯೋನ ಕಂಟಿನ್ಯೂ ಮಾಡಿ. ಮನೆಗೆ ಬಂದು ಇವಾಗ ಎಲ್ಲ ಐಟಮ್ನ ತೆಗೆದು ಸೆಟ್ ಮಾಡಬೇಕಲ್ಲ, ಇನ್ನು ಅದನ್ನು ಮಾಡಿದ್ರೆ ಆಯ್ತು ಅಂತ ಹೇಳಿ ಏನು ಮಾಡಿದ್ನಿ ಅಂದ್ರೆ, ಬಂದು ಅಡುಗೆ ಮಾಡೋದು ಲೇಟ್ ಆಗತ್ತಂತ ಹೊರಗಡೆಯಿಂದ ನಾ ಪಾರ್ಸೆಲ್ ತೊಗೊಂಬಂದ್ಬಿಟ್ಟು ಅವತ್ತು. ಅಷ್ಟರಲ್ಲಿ ನನ್ನ ಎಲ್ಲ ಐಟಮ್ ತೆಗೆದ್ರೆ ಆಯ್ತು ಅಂತೇಳಿ ಎಲ್ಲ ಐಟಮ್ ತೆಗೆದಿದ್ದಿ. ಸಫೋಲಾ ಆ್ಯಕ್ಟಿವಾ ಇದು ಆಯಿಲ್, ಅಡುಗೆ ಎಣ್ಣೆ ಇದೆ. ಆಮೇಲೆ ಬಿಸ್ಕೆಟು ಅದು ಇದು ಎಲ್ಲ ಸಿಕ್ಕಾಪಟ್ಟೆ ತೊಗೊಂಬಂದ್ವಿ. ಜಾಸ್ತಿ ಅಂದ್ರೆ ಮಕ್ಳಿಗೆ ಏನು ಬೇಕಲ್ಲ ಅದನ್ನ ತೊಗೊಂಬಂದು, ಬಿಸ್ಕೆಟ, ಆಮೇಲೆ ಖರ್ಜೂರ, ಕಿಟ್ಕ್ಯಾಟ್ ಚಾಕ್ಲೇಟ್, ಆಮೇಲೆ ಫ್ರೂಟ್ ಅಂತ ಒಂದು ಚಾಕ್ಲೇಟ್ ಬರ್ತೈತೆ, ಅವನ್ನ ತೊಗೊಂಡ್ವಿ. ಅವು ಏನೋ ಟೂ ತೊಗೊಂಡ್ರೆ ಒನ್ ಫ್ರೀ ಇತ್ತು, ಹಾಗಾಗಿ ಅವನ್ನೂ ತೊಗೊಂಡ್ವಿ. ಆಮೇಲೆ ಗುಲಾಬ್ ಜಾಮೂನ್ ಪ್ಯಾಕೆಟ, ಆಮೇಲೆ ಅಕ್ಕಿ, ಎಣ್ಣೆ ಮತ್ತು ಸಕ್ರೆ, ಚಹಾ ಪುಡಿ, ಮತ್ತು ಕೋಲ್ಗೇಟ, ಅದು ಇದು ಒಂದಷ್ಟು ಸಾಮಾನುಗಳು ಏನು ಮಾಡಿದ್ವು ಅಂದ್ರೆ ತೊಗೊಂಬಂದ್ಬಿಟ್ಟು ಅಲ್ಲಿಂದ. ಇಲ್ಲಿ ಅಲ್ಲಿಂದ ನಾವು ತಂದಿರೋ ಆ ಐಟಮ್ಸ್ಗಳು ಇಷ್ಟೇ. ಮತ್ತು ಅವಲಕ್ಕಿನೂ ಬೈ ಒನ್ ಗೆಟ್ ಒನ್ ಇತ್ತು, ರವಾ ಕೂಡ ಬೈ ಒನ್ ಗೆಟ್ ಒನ್ ಇತ್ತು. ಇವು ಬಿಸ್ಕೆಟ್ ಕೂಡ ಬೈ ಒನ್ ಗೆಟ್ ಒನ್, ಮಸಾಲಾನು ಬೈ ಒನ್ ಗೆಟ್ ಒನ್. ಆಮೇಲೆ ಕಡಲೆ ಹಿಟ್ಟು ಒಂದೇ ಇತ್ತು. ಆಮೇಲೆ ಡೇಟ್ಸ್ ಖರ್ಜೂರನು ಎರಡು ಇದ್ದವು, ಬೈ ಒನ್ ಗೆಟ್ ಒನ್. ಮತ್ತು ಅಕ್ಕಿನೂ ಹಂಗೆ ಇತ್ತು, ಬೈ ಒನ್ ಗೆಟ್ ಒನ್ ಇದ್ದು. ಮತ್ತು ಬಿಸ್ಕೆಟ್ಸು ಹಾಗೆಲ್ಲ ಬೈ ಒನ್ ಗೆಟ್ ಒನ್ ಇದೇ ಥರ ಇದ್ದು. ಇಷ್ಟು ಐಟಮ್ ತೊಗೊಂಬಂದ್ಬಿಟ್ಟು ಇದ್ರ ರೇಟ್ ಟೋಟಲ್ 3600 ಸಮಥಿಂಗ್ ಏನೋ ಆಗಿತ್ತು. ಅದರ ಡಿಸ್ಕೌಂಟ್ ಆಗಿ 2300 ಸಮಥಿಂಗ್ ಏನೋ ಆಯ್ತು. ಸೊ ವಿಮಾರ್ಟನು ಶಾಪಿಂಗ್ ಮಾಡೋಕೆ ಬೆಟ್ರ್ ಐತೆ ಅಂತ ಅನಿಸ್ತು. ನಿಮಗೆಲ್ಲ ಹೆಂಗೆ ಅನಿಸ್ತೈತಿ? ವಿಮಾರ್ಟ್ ಯಾರಾದರೂ ವಿಸಿಟ್ ಮಾಡಿದ್ರೆ ಅದನ್ನೂ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಏನಾದರೂ ಇಷ್ಟವಾದರೆ please like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.